ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಸಂಚಿಯ ಹೊನ್ನಮ್ಮ ಕನ್ನಡದ ಮೊದಲ ಮಹಿಳಾ ಕವಯಿತ್ರಿಗಳಲ್ಲಿ ಒಬ್ಬರು. ಅವರ ಕೃತಿ ಹದಿಬದೆಯ ಧರ್ಮ ಸ್ತ್ರೀ ಧರ್ಮ ಮತ್ತು ನೀತಿಗಳನ್ನು ಒಳಗೊಂಡಿದೆ. ಇವರು ಚಿಕ್ಕದೇವರಾಜರ ಪಟ್ಟದರಸಿಯಾಗಿದ್ದ ದೇವರಾಜಮ್ಮಣ್ಣಿಯ ಬಾಲ್ಯ ಸ್ನೇಹಿತೆಯಾಗಿದ್ದರು. ಕನ್ನಡಕ್ಕೆ ಕೊಡುಗೆ: ಹದಿಬದೆಯ ಧರ್ಮದ ಮೂಲಕ ಕನ್ನಡ ಸಾಹಿತ್ಯಕ್ಕೆ ನೀತಿ ಕಾವ್ಯವನ್ನು ನೀಡಿದ್ದಾರೆ. ಸಂಚಿ ಹೊನ್ನಮ್ಮನವರ ಕಾಲ: 17ನೇ ಶತಮಾನ. ಊರು: ಮೈಸೂರು ಜಿಲ್ಲೆಯ ಯಳಂದೂರು. ತಂದೆ ತಾಯಿ: ಮಾಹಿತಿ ತಿಳಿದಿಲ್ಲ. ಕೃತಿ: ಹದಿಬದೆಯ ಧರ್ಮ. ಬಿರುದು: ಸಂಚಿಯ ಹೊನ್ನಮ್ಮ. ಅಂಕಿತನಾಮ: ಹೊನ್ನಮ್ಮ. ಇವರ ಕಾವ್ಯದ ವಿಶೇಷತೆಗಳ ಬಗ್ಗೆ ಮಾಹಿತಿ ಇಲ್ಲಿದೆ. ಸರಳ ಭಾಷೆ: ಸಂಚಿ ಹೊನ್ನಮ್ಮನವರ ಕಾವ್ಯದ ಭಾಷೆ ಸರಳವಾಗಿದೆ. ಇದು ಓದುಗರಿಗೆ ಸುಲಭವಾಗಿ ಅರ್ಥವಾಗುವಂತೆ ಇದೆ. ಅಚ್ಚಗನ್ನಡ: ಅವರ ಕಾವ್ಯದಲ್ಲಿ ಅಚ್ಚಗನ್ನಡ ಪದಗಳನ್ನು ಬಳಸಲಾಗಿದೆ. ಇದು ಅವರ ಕಾವ್ಯಕ್ಕೆ ಒಂದು ವಿಶಿಷ್ಟ ಸೊಗಸನ್ನು ನೀಡುತ್ತದೆ. ಪ್ರಾಸ ಮತ್ತು ಲಯ: ಅವರ ಕಾವ್ಯದಲ್ಲಿ ಪ್ರಾಸ ಮತ್ತು ಲಯಬದ್ಧತೆ ಇದೆ. ಇದು ಕಾವ್ಯವನ್ನು ಓದಲು ಮತ್ತು ಕೇಳಲು ಇಂಪಾಗಿರುತ್ತದೆ. ನೀತಿ ಬೋಧನೆ: ಅವರ ಕಾವ್ಯವು ನೀತಿ ಬೋಧನೆಯನ್ನು ಹೊಂದಿದೆ. ಇದು ಓದುಗರಿಗೆ ಜೀವನದಲ್ಲಿ ಒಳ್ಳೆಯ ಮಾರ್ಗವನ್ನು ಅನುಸರಿಸಲು ಪ್ರೇರೇಪಿಸುತ್ತದೆ. ಸ್ತ್ರೀ ಧರ್ಮ: ಅವರ ಕಾವ್ಯವು ಕೌಟುಂಬಿಕ ಮತ್ತು ಸಾಮಾಜಿಕ ವ್ಯವಸ್ಥೆಯಲ್ಲಿ ಸ್ತ್ರೀ ಧರ್ಮದ ಬಗ್ಗೆ ಬೆಳಕು ಚೆಲ್ಲುತ್ತದೆ. ಇದು ಸ್ತ್ರೀಯರ ಪಾತ್ರ ಮತ್ತು ಜವಾಬ್ದಾರಿಗಳ ಬಗ್ಗೆ ತಿಳಿಸುತ್ತದೆ. ಅನುಭವ: ಅವರ ಕಾವ್ಯವು ಅವರ ಸ್ವಂತ ಅನುಭವಗಳನ್ನು ಪ್ರತಿಬಿಂಬಿಸುತ್ತದೆ. ಇದು ಕಾವ್ಯಕ್ಕೆ ಒಂದು ವೈಯಕ್ತಿಕ ಸ್ಪರ್ಶವನ್ನು ನೀಡುತ್ತದೆ. ಪ್ರಕೃತಿ ವರ್ಣನೆ: ಅವರ ಕಾವ್ಯದಲ್ಲಿ ಪ್ರಕೃತಿಯ ಸುಂದರವಾದ ವರ್ಣನೆ ಇದೆ. ಇದು ಓದುಗರನ್ನು ಆಕರ್ಷಿಸುತ್ತದೆ. ಭಕ್ತಿ: ಅವರ ಕಾವ್ಯದಲ್ಲಿ ದೇವರ ಬಗ್ಗೆ ಭಕ್ತಿಯ ಭಾವನೆ ಇದೆ. ಇದು ಓದುಗರಿಗೆ ಆಧ್ಯಾತ್ಮಿಕತೆಯನ್ನು ಅನುಭವಿಸಲು ಸಹಾಯ ಮಾಡುತ್ತದೆ. ಇವು ಸಂಚಿ ಹೊನ್ನಮ್ಮನವರ ಕಾವ್ಯದ ಕೆಲವು ಮುಖ್ಯ ವಿಶೇಷತೆಗಳು. ಅವರ ಕಾವ್ಯವು ಕನ್ನಡ ಸಾಹಿತ್ಯದಲ್ಲಿ ಒಂದು ಪ್ರಮುಖ ಸ್ಥಾನವನ್ನು ಹೊಂದಿದೆ. ಈ ಮಾಹಿತಿ ನಿಮಗೆ ಸಹಾಯಕವಾಗಿದೆ ಎಂದು ಭಾವಿಸುತ್ತೇನೆ. ಧನ್ಯವಾದಗಳು.